ಒಂದೆಡೆ ಪುನರ್ಜನ್ಮಕ್ಕಾಗಿ ಕಾಂಗ್ರೆಸ್ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಾ ಇದೆ. ಇನ್ನು ಒಂದ್ ಕಡೆ ನಾಯಕರ ನಡುವಿನ ಒಳಜಗಳ ಹಾದಿರಂಪ ಬೀದಿರಂಪ ಆಗಿದೆ. ಮಾಜಿ ಸಂಸದೆ ರಮ್ಯಾ ಕನಕಪುರದ ಬಂಡೆಗೆ ಇಟ್ಟಂತ ಡೈನಮೈಟ್ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ.
ಪದ್ಮಾವತಿ ಫೈರ್, ಕಾಂಗ್ರೆಸ್ನಲ್ಲಿ ಕೆಂಡ, ಕನಕಪುರ ಬಂಡೆಗೆ ಗೌರಮ್ಮನ ಗುನ್ನ. ಕಾಂಗ್ರೆಸ್ನಲ್ಲಿ ಆ ಒಂದು ಟ್ವೀಟ್ ಈ ಮಟ್ಟಿನ ಬೆಂಕಿಯನ್ನ ಹೊತ್ತಿಸುತ್ತೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ. ಸಚಿವ ಅಶ್ವಥ್ ನಾರಾಯಣ್ ಎಂಬಿಪಿ ಭೇಟಿ ವಿಚಾರಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಂತ ಡಿಕೆಶಿ ಕುರಿತು ರಮ್ಯಾರ ಒಂದು ಸ್ಟೇಟ್ಮೆಂಟ್ ಸತತ ಮೂರನೇ ದಿನವೂ ಕೂಡ ಕಾಂಗ್ರೆಸ್ನಲ್ಲಿ ಧಗಧಗಿಸ್ತಾ ಇದೆ. ಟ್ವೀಟ್ನಲ್ಲಿ ಎಂಬಿಪಿ ಟಾಂಗ್ ಮೇಲೆ ಟಾಂಗ್, ರಮ್ಯಾ ಬೆನ್ನಿಗೆ ನಿಂತ ಸಿದ್ದು ಆಪ್ತ ಮಹದೇವಪ್ಪ. ರಮ್ಯಾ ವರ್ಸಸ್ ಡಿಕೆಶಿ ನಡುವಿನ ಒಳಜಗಳ ತಾರ್ಕಕ್ಕೇರಿದ್ದು ಅಲ್ಲದೆ ಇದೇ ವಿಚಾರದಲ್ಲಿ ಬಣ ರಾಜಕೀಯವೂ ಕೂಡ ಶುರುವಾಗಿದೆ. ಒಂದಷ್ಟು ಜನ ಡಿಕೆಶಿ ಬೆಂಬಲಿಸಿ ಟ್ವೀಟ್ ಅನ್ನ ಮಾಡ್ತಾ ಇದ್ರೆ, ಒಂದಷ್ಟು ಜನ ರಮ್ಯಾ ಬೆಂಬಲಿಸಿ ಡಿಕೆಶಿಯನ್ನ ಕುಟುಕ್ತಾ ಇದ್ದಾರೆ. ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ಎಂಬಿ ಪಾಟೀಲ್ ಬಸವಣ್ಣನ ವಚನಗಳನ್ನ ಉಲ್ಲೇಖಿಸಿ ಮಾರ್ಮಿಕವಾಗಿ ಟ್ವೀಟ್ ಮಾಡಿ ಮತ್ತೆ ಡಿಲೀಟ್ ಮಾಡಿದ್ದಾರೆ. ಎಂಬಿಪಿ ಟ್ವೀಟ್ ಏಟು ನಂಬರ್ ಒನ್. ಕಾಂಗ್ರೆಸ್ ಆಂತರಿಕ ಪ್ರಜಾಪ್ರಭುತ್ವ ಹೊಂದಿರುವಂತ ಪಕ್ಷ, ಪಕ್ಷದ ತತ್ವ ಸಂವಿಧಾನಗಳನ್ನ ಗಾಳಿಗೆ ತೂರಲಾಗ್ತಾ ಇದೆ. ಮಾಜಿ ಸಂಸದೆ ವಿರುದ್ಧ ಅವಹೇಳನ ಸರಿಯಲ್ಲ. ರಮ್ಯಾ ಮಾಜಿ ಸಂಸದೆ, ಪಕ್ಷಕ್ಕಾಗಿ ದುಡಿದಂತವರು. ಇದೆಲ್ಲವನ್ನೂ ಕೂಡ ಬಿಟ್ಟು ಚುನಾವಣೆಯತ್ತ ಗಮನಹರಿಸಿ. ಎಂಬಿಪಿ ಟ್ವೀಟ್ ಏಟು ನಂಬರ್ ಟೂ. ಅಯ್ಯ ನೀ ಮಾಡಲಾದ ಜಗತ್ತು, ಅಯ್ಯ ನೀ ಮಾಡಲಾದ ದುಃಖ, ಅಯ್ಯ ನೀ ಬಿಡಿಸಿದರೆ ಬಿಟ್ಟಿತ್ತು ತಾಮಸವಯ್ಯ, ನಾನೀ ಮಾಯೆಯ ಗೆದ್ದೆನೆಂಬ ಹಮ್ಮಿದೇಕೆ ಕೂಡಲ ಸಂಗಮದೇವ. ಇನ್ನು ಕಾಂಗ್ರೆಸ್ ಹಿರಿಯ ನಾಯಕ ಹಾಗೂ ಮಾಜಿ ಸಿಎಂ ಸಿದ್ದರಾಮಯ್ಯ ಆಪ್ತ ಎಚ್ ಸಿ ಮಹದೇವಪ್ಪ ಕೂಡ ಡಿಕೆಶಿಯನ್ನ ಟ್ವೀಟ್ ಮೂಲಕ ಕುಟುಕಿದ್ದು, ಕಾಂಗ್ರೆಸ್ ಹೋರಾಟ ಬಿಜೆಪಿ ವಿರುದ್ಧವಾಗಿರಬೇಕೇ ಹೊರತು ರಮ್ಯಾ ವಿರುದ್ಧ ಆಗ್ಬಾರ್ದು ಅಂತ ಟಾಂಗ್ ಕೊಟ್ಟಿದ್ದಾರೆ. ರಮ್ಯಾ ಕೆಣಕಿ ಅಪ್ಪಚ್ಚಿಯಾದ ನಲ್ಪಾಡ್, ಬೇಲ್ ಮೇಲಿರೋರಿಂದ ಕಲಿಬೇಕಿಲ್ಲ ಎಂದ ರಮ್ಯಾ. ಇನ್ನು ರಮ್ಯಾಗೆ ಬುದ್ಧಿವಾದ ಹೇಳೋಕೆ ಹೋಗಿ ಕಾಂಗ್ರೆಸ್ ರಾಜ್ಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲ್ಪಾಡ್ಗೆ ರಮ್ಯಾ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಟ್ವೀಟ್ನಲ್ಲೇ ಹಳೆ ಕೇಸ್ಗಳನ್ನ ಟ್ಯಾಗ್ ಮಾಡಿ ಬೇಲ್ ಮೇಲಿರೋರಿಂದ ಕಲಿಬೇಕಿಲ್ಲ ಅಂತ ಚುಚ್ಚಿದ್ದಾರೆ. ಏ ಹುಡುಗ ನಲ್ಪಾಡ್ ಸದ್ಯ ಬೇಲ್ ಮೇಲಿರುವಂತ ಗೌರವಾನ್ವಿತ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಎಂಎಲ್ಎ ಹ್ಯಾರಿಸ್ ಪುತ್ರ, ಈತ ನನ್ನ ಸಮಗ್ರತೆಯನ್ನ ಪ್ರಶ್ನಿಸ್ತಿದ್ದಾರೆ. ವಾಹ್!
ರಮ್ಯಾ ಟ್ವೀಟ್ ಏಟಿಗೆ ಕಂಗಾಲಾದಂತ ನಲ್ಪಾಡ್, ನಾನು ಚಿಕ್ಕವನಿದ್ದಾಗ ತಪ್ಪು ಮಾಡಿರ್ಬೋದು, ಆದ್ರೆ ಈಗ ತಿದ್ದುಕೊಂಡಿದ್ದೇನೆ, ಪದೇ ಪದೇ ಅದನ್ನೇಕೆ ಕೆಣಕ್ತಾ ಇದ್ದೀರಿ, ಅವರು ಕಾಂಗ್ರೆಸ್ನಲ್ಲಿದ್ದಾರಾ ಅಂತ ತಿರುಗೇಟನ್ನ ಕೊಟ್ರು.
ರಮ್ಯಾ ಅವರು ನಮ್ಮ ಪಕ್ಷದಿಂದ ಮಾಜಿ ಸಂಸದರಾಗಿದ್ರು. ಕಳೆದ ನಾಲ್ಕು ವರ್ಷದಿಂದ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದನ್ನ ಅವ್ರು ಕ್ಲಾರಿಫೈ ಮಾಡಿದ್ರೆ ಅದ್ರ ಅಕಾರ್ಡಿಂಗ್ ನಾನು ಹೇಳ್ತೀನಿ.
ಇತ್ತ ರಮ್ಯಾ ವಿರುದ್ಧ ಕಿಡಿಕಾರಿದ್ದಂತ ನಲ್ಪಾಡ್ಗೆ ಯೂತ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ರಕ್ಷಾರಾಮಯ್ಯ ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿ ಹಿರಿಯ ನಾಯಕರ ವಿಚಾರಗಳನ್ನ ವಿಮರ್ಶೆ ಮಾಡಬಾರ್ದು ಅಂತ ಸಲಹೆಯನ್ನ ನೀಡಿದ್ದಾರೆ. ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಡಿಕೆಶಿ ವರ್ಸಸ್ ರಮ್ಯಾ ಬೆಂಬಲಿಗರು ಕಚ್ಚಾಡ್ತಿದ್ರೆ ಡಿಕೆ ಶಿವಕುಮಾರ್ ಮಾತ್ರ ಈ ವಿಚಾರದಲ್ಲಿ ಫುಲ್ ಸೈಲೆಂಟ್ ಆಗಿದ್ದಾರೆ. ಅಲ್ಲದೆ ಯಾವೊಬ್ಬ ಹಿರಿಯ ಕಾಂಗ್ರೆಸ್ ನಾಯಕನೂ ಕೂಡ ಡಿಕೆಶಿ ಮಾತು ಸಮರ್ಥನೆ ಮಾಡಿಕೊಳ್ತಾ ಇಲ್ಲ. ಹೀಗಾಗಿ ಪರಿಸ್ಥಿತಿ ಕೈಮೀರಿ ಹೋಗೋಕ್ಕೂ ಮುನ್ನ ವಿವಾದಕ್ಕೆ ತೆರೆ ಎಳಿಲಿಕ್ಕೆ ಮುಂದಾದ್ರು. ರಾಜಸ್ಥಾನದ ಉದಯಪುರದಲ್ಲಿ ಕಾಂಗ್ರೆಸ್ನ ಚಿಂತನ ಮಂಥನ ಸಭೆಯಲ್ಲಿ ಭಾಗಿಯಾಗಿದ್ದಂತ ಡಿಕೆಶಿ, ಎಂಬಿ ಪಾಟೀಲ್ ಪರಸ್ಪರ ತಬ್ಬಿಕೊಂಡು ಫೋಟೋ ಪೋಸ್ ಕೊಡೋ ಮೂಲಕ ನಮ್ಮ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನುವಂತ ಸಂದೇಶವನ್ನ ಕೊಡ್ಲಿಕ್ಕೆ ಯತ್ನಿಸಿದ್ರು. ಕಾಂಗ್ರೆಸ್ನಲ್ಲಿ ಏಟು ಎದುರೇಟು ಶುರುವಾಗ್ತಿದ್ದಂತೆ ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವೆಯೂ ಕೂಡ ಮಾತಿನ ಸಮರ ಶುರುವಾಗಿದೆ.
ಒಂದು ಅವ್ರ ಪಕ್ಷದ ನಾಯಕರ ಬಗ್ಗೆನೆ, ಒಂದು ಹೆಣ್ಮಗು ಬಗ್ಗೆ ಈ ರೀತಿ ಕೀಳಾಗಿ ನಡೆಸ್ಕೊಳ್ಳುವಂಥದ್ದು, ಈ ರೀತಿ ಅವ್ರ ಮೇಲೆಲ್ಲ ಅನುಮಾನಗಳನ್ನ ವ್ಯಕ್ತಪಡಿಸ್ತಿರೋದು, ಅವ್ರನ್ನ ತೇಜೋವಧೆ ಮಾಡುವಂಥದ್ದು, ಇವೆಲ್ಲ ಪ್ರಯತ್ನಗಳನ್ನ ಮಾಡ್ಲಿಕ್ಕೆ ಹೋದಾಗ ಏನಾಗುತ್ತೆ ಅನ್ನೋದಕ್ಕೆ ಶಿವಕುಮಾರ್ ಅವರಿಗೆ ಈಗ ಕಾಣ್ತಿದೆ. ಅವರು ರಾಂಗ್ ನಂಬರ್ನ ಡಯಲ್ ಮಾಡ್ಕೊಂಡಿದ್ದು ಒಂದು, ಅವ್ರಿಗೆ ಬೇರೆ ಬೇರೆಯವ್ರನ್ನ ತಾಗಿಸಿ ಅದಕ್ಕೆ ಒಂದು ಬಿಲ್ಡಪ್ ಮಾಡ್ಕೊಂಡಿದಾರಲ್ಲ, ನನ್ನನ್ನ ಯಾರು ಎದುರಿಸ್ತಾರೋ ಅವ್ರನ್ನ ಏನ್ ಮಾಡ್ತೀನಿ ನೋಡಿ ಅಂತ ಬಿಲ್ಡಪ್ ಕೊಟ್ಕೋತಾರು. ಈಗ ನನ್ನನ್ನು ಟಚ್ ಮಾಡಕ್ ಬಂದು ಅವ್ರ ಪಕ್ಷದಲ್ಲೇ ಇವರಿಗೆ ಶೇಪೌಟ್ ಆಗ್ತಿದೆ ಮತ್ತು ಅವ್ರ ಪಕ್ಷಕ್ಕೂ ಒಂದು ದೊಡ್ಡ ಮುಜುಗರ ಆಗ್ತಿರುವಂತದ್ದಿದೆ.
See, everybody contributes to the party in their own way. ನಂದು ನಂದು ಸೇವೆ ನಿಮ್ಗಿಂತ ಜಾಸ್ತಿ ಅಂತ ಯಾರು ಹೇಳೋದು ಹೇಳಕ್ ಆಗೋದಿಲ್ಲ. ಆದ್ರೆ ಇದನ್ನೇ ನೀವು ರಾಜಕೀಯವಾಗಿ ಬಳಸ್ಕೊಳೋದು ಬಿಜೆಪಿ ಅವರಿಗೆ ಮಾಡೋ ಕೆಲಸ ಇಲ್ಲ. ನಿಮ್ಮ ನಿಮ್ ನಿಮ್ ತಟ್ಟೆನಲ್ಲೇ ಹೆಗಣ ಬಿದ್ದಿದೆ, ಅದನ್ನ ಸಾರ್ಟ್ ಔಟ್ ಮಾಡ್ಕೊಳ್ಳಿ.
ಡೆಲ್ಲಿಯಲ್ಲಿ ಜಿ ಟ್ವೆಂಟಿ ತ್ರೀ ಅಂತ ಭಿನ್ನಮತೀಯರ ಒಂದು ಗ್ಯಾಂಗ್ ಇದೆ. ಈಗ ಕರ್ನಾಟಕದಲ್ಲೂ ಕೂಡ ಕೆ ಟ್ವೆಂಟಿ ತ್ರೀ ಪ್ರಾರಂಭ ಆಗ್ಬೋದು. ಇಲ್ಲೂ ಕೂಡ ಕುಮಾರಿ ರಮ್ಯಾ ಅವರು ಮುಹೂರ್ತವನ್ನ ಇಟ್ಟಿದ್ದಾರೆ ಈಗ.
ಒಟ್ಟಾರೆ ಕಾಂಗ್ರೆಸ್ ನಾಯಕರ ಒಳಜಗಳ ಬೀದಿಗೆ ಬಂದಿದ್ದು ಅತ್ತ ಉದಯಪುರದಲ್ಲಿ ಸಂಘಟನೆ ಜಪ ಮಾಡ್ತಿದ್ದಾರೆ. ಈ ಜಗಳ ಇಷ್ಟಕ್ಕೆ ನಿಲ್ಲುತ್ತೋ ಮತ್ತೊಂದು ಸ್ವರೂಪದಲ್ಲಿ ಹೊರಬರುತ್ತೋ ಕಾದು ನೋಡಬೇಕು. Bureau report, news eighteen Kannada.
ಇನ್ನು ರಾಜ್ಯ ರಾಜಕೀಯದಲ್ಲಿ ಮಹಾ ಬದಲಾವಣೆಯ ಗುಸುಗುಸು ಮತ್ತೆ ಶುರುವಾಗಿದೆ. ಇಂದು ರಾತ್ರಿ ಅರುಣ್ ಸಿಂಗ್ ಹೈಕಮಾಂಡ್ ಸಂದೇಶವನ್ನ ಹೊತ್ತು ಬರ್ತಾ ಇದ್ದು ಕುತೂಹಲ ನೂರ್ಮಡಿಯಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಬರೋಣ.
ಸಂಪುಟ ವಿಸ್ತರಣೆಯೋ ಮಹಾ ಬದಲಾವಣೆಯೋ? ಮೂರು ದಿನದಲ್ಲಿ ರಾಜಕೀಯ ಮೆಗಾ ಕ್ಲೈಮ್ಯಾಕ್ಸ್. ರಾಜ್ಯ ರಾಜಕೀಯದಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ಬದಲಾವಣೆಯ ಗುಸುಗುಸು ಶುರುವಾಗಿದೆ. ಮಂಗಳವಾರ ಅಥವಾ ಬುಧವಾರ ಹೊಸ ನಿರ್ಧಾರ ಪ್ರಕಟವಾಗುವ ಸಾಧ್ಯತೆ ಇದ್ದು, ಆ ನಿರ್ಧಾರ ಏನು ಅನ್ನೋದು ಕುತೂಹಲದ ಕೇಂದ್ರವಾಗಿದೆ. CM Bommai ಲಂಡನ್ ಪ್ರವಾಸ ದಿಢೀರ್ ರದ್ದು. ದಾವೋಸ್ ಹೋಗೋದೇ ಡೌಟ್ ಎಂದಿದ್ದೇಕೆ ಸಿಎಂ? ಇನ್ನು ವಿಶ್ವ ಆರ್ಥಿಕ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳಲು CM Bommai ಇದೇ ಮೇ ಇಪ್ಪತ್ತೊಂದಕ್ಕೆ ದಾವೋಸ್ಗೆ ತೆರಳುತ್ತಿದ್ದಾರೆ. ಈ ಮೊದಲು ಹತ್ತೊಂಬತ್ತಕ್ಕೆ ಲಂಡನ್ ಪ್ರವಾಸ ನಿಗದಿಯಾಗಿತ್ತು. ಆದರೆ ಬರುವ ವಾರದಲ್ಲಿ ಸಂಪುಟಕ್ಕೆ ಸಂಬಂಧಿಸಿದ ಬೆಳವಣಿಗೆಗಳು ಇರೋದ್ರಿಂದ ಲಂಡನ್ ಪ್ರವಾಸ ರದ್ದು ಮಾಡಿ ಬರೀ ದಾವೋಸ್ ಪ್ರವಾಸ ಮಾತ್ರ ಸದ್ಯ ಕೈಗೊಂಡಿದ್ದಾರೆ. ಆದರೆ ಈಗ ಬಿಜೆಪಿಯಲ್ಲಿ ನಡೆಯುತ್ತಿರುವ ಮಹತ್ವದ ಬೆಳವಣಿಗೆಗಳಿಂದ ದಾವೋಸ್ಗೆ ಹೋಗೋದು ಅನುಮಾನವಾಗಿದೆ. ಈ ಬಗ್ಗೆ ನಾಳೆ ತೀರ್ಮಾನ ಮಾಡುವುದಾಗಿ ಸಿಎಂ ತಿಳಿಸಿದ್ದಾರೆ.
ಸರ್, ದಾವೋಸ್ ಟೂರ್ ಬಗ್ಗೆ ಸರ್ ದಾವೋಸ್ ಟೂರ್
ಒಂದು ನನಗೆ ಇದೆ. ಅದರಿಂದ ನಾಳೆ ನಾಳೆ ಫೈನಲೈಸ್ ಮಾಡಿದ್ಮೇಲೆ ಆಫೀಷಿಯಲ್ ಹೇಳ್ತೀನಿ. ನಾನು ಇನ್ನೂ ಫಿಕ್ಸ್ ಮಾಡ್ಕೊಂಡಿಲ್ಲ.
ನಾಳೆ ಮಹತ್ವದ ಬಿಜೆಪಿ ಕೋರ್ ಕಮಿಟಿ ಮೀಟ್. ಸಂದೇಶ ಹೊತ್ತು ಬರ್ತಿದ್ದಾರ ಅರುಣ್ ಸಿಂಗ್? ಸಂಪುಟದಲ್ಲಿ ಬದಲಾವಣೆಗೂ ಮುನ್ನ ನಾಳೆ ಬೆಂಗಳೂರಲ್ಲಿ ಮಹತ್ವದ ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೆಯಲಿದೆ. ಸಭೆಯಲ್ಲಿ ಮೇಲ್ನೋಟಕ್ಕೆ ವಿಧಾನ ಪರಿಷತ್, ರಾಜ್ಯಸಭೆ ಚುನಾವಣೆಗೆ ಸಂಬಂಧಿಸಿದಂತೆ ಮಾತುಕತೆ ನಡೆಯಲಿದೆ ಎನ್ನಲಾಗ್ತಿದೆ. ಆದರೆ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಇದೆಲ್ಲದಕ್ಕಿಂತ ಬೇರೆಯದ್ದೇ ಚರ್ಚೆ ಎನ್ನಲಾಗ್ತಿದೆ. ಅಷ್ಟೇ ಅಲ್ಲದೆ ಇಂದು ರಾತ್ರಿ ಬೆಂಗಳೂರಿಗೆ ರಾಜ್ಯ ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್ ಆಗಮಿಸುತ್ತಿದ್ದು, ನಾಳಿನ ಕೋರ್ ಕಮಿಟಿ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಅಲ್ಲದೆ ಅರುಣ್ ಸಿಂಗ್ ಹೈಕಮಾಂಡ್ನ ಸಂದೇಶದ ಬಗ್ಗೆ ಪ್ರಕಟಿಸಲಿದ್ದು, ಅದರ ಆಧಾರದ ಮೇಲೆ ಚುನಾವಣೆಗೆ ಅಭ್ಯರ್ಥಿಗಳು ಹಾಗೂ ಸಂಪುಟದ ಬಗ್ಗೆ ತೀರ್ಮಾನ ಆಗುವ ಸಾಧ್ಯತೆ ಇದೆ.
ಹದಿನಾಲ್ಕನೇ ತಾರೀಕು ಕೋರ್ ಕಮಿಟಿ ಆಗ್ತದೆ. ಅವಾಗ ಸಮಗ್ರವಾಗಿ ವಿಧಾನ ಪರಿಷತ್ತು ಮತ್ತು ರಾಜ್ಯಸಭಾ ಎರಡನ್ನೂ ಕೂಡ ಚರ್ಚೆ ಮಾಡ್ತೀವಿ.
ಇನ್ನು ಇವತ್ತು CM Bommai ಮಾಜಿ ಸಿಎಂ ಯಡಿಯೂರಪ್ಪ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಇಂದು ಬೆಳಿಗ್ಗೆ ದಿಢೀರಾಗಿ ಕಾವೇರಿ ನಿವಾಸಕ್ಕೆ ಭೇಟಿ ನೀಡಿ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಮೊನ್ನೆಯ ದೆಹಲಿ ಜೊತೆಗಿನ ವರಿಷ್ಠರ ಭೇಟಿ, ಸಂಪುಟ ಕುರಿತ ಹೈಕಮಾಂಡ್ನ ಸಂದೇಶ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗಿದೆ. ಒಟ್ಟಾರೆ ರಾಜ್ಯ ಬಿಜೆಪಿಯಲ್ಲೀಗ ಕ್ಷಣ ಕ್ಷಣಕ್ಕೂ ಕುತೂಹಲಕಾರಿ ಬೆಳವಣಿಗೆಗಳು ನಡೆಯುತ್ತಿದ್ದು, ಅದ್ಯಾವ ಸರ್ಪ್ರೈಸ್ ಕಾದಿದ್ಯೋ ಕಾದು ನೋಡಬೇಕಿದೆ. Krishna Jeevi, news eighteen Kannada, Bengaluru.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ತಯಾರಿಯನ್ನ ಜೆಡಿಎಸ್ ಅದ್ದೂರಿಯಾಗಿ ಆರಂಭಿಸಿದೆ. ಏಪ್ರಿಲ್ ಹದಿನಾರರಂದು ಹನುಮ ಜಯಂತಿ ದಿನ janata jaladhare ಕಾರ್ಯಕ್ರಮ ಆರಂಭಿಸಲಾಗಿತ್ತು. ನೂರ ಎಂಬತ್ತು ವಿಧಾನಸಭೆ ಕ್ಷೇತ್ರಗಳಲ್ಲಿ ಸಂಚರಿಸಿ ಹದಿನೈದು ಗಂಗಾರಥಗಳ ಮೂಲಕ ಜಲವನ್ನ ಸಂಗ್ರಹಿಸಲಾಗಿತ್ತು. ಇವತ್ತು ನೆಲಮಂಗಲದ ಬಳಿ ಬಾವಿಕೆರೆ ಗ್ರಾಮದಲ್ಲಿ ಗಂಗಾರತಿಯನ್ನ ನಡೆಸಲಾಯಿತು. ವಾರಣಾಸಿಯಿಂದ ಬಂದಿದ್ದಂತ ಇಪ್ಪತ್ತು ಅರ್ಚಕರ ತಂಡ ಗಂಗಾ ಪೂಜೆಯನ್ನ ನೆರವೇರಿಸಿದ್ರು. ಈ ಮೂಲಕ ಜೆಡಿಎಸ್ ಅಧಿಕಾರಕ್ಕೆ ಬಂದ್ರೆ ನೀರಿನ ಸಮಸ್ಯೆ ಬಗೆಹರಿಸುವಂತ ಸಂಕಲ್ಪವನ್ನ ಮಾಡಿದ್ರು. ಈ ವೇಳೆ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜೆಡಿಎಸ್ ಕಾರ್ಯಕರ್ತರು ಭಾಗಿಯಾಗಿದ್ರು.
ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಜಟಾಭುಜಂಗ ಪಿಂಗಲ ಸ್ಫುರತ್ಫಣ ಮಣಿ ಪ್ರಭಾ ಕದಂಬ ಕುಂಕುಮ.
ಜನತೆ ಇಷ್ಟೆಲ್ಲ janata jaladhare ಕಾರ್ಯಕ್ರಮ ಹದಿನಾರನೇ ತಾರೀಕು ಪ್ರಾರಂಭ ಆಗಿ ಸುಮಾರು ನೂರ ನಲವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಮಾಡಿದ್ದಾರೆ. ಆ ಗಂಗಾರತಿಯ ಕಾರ್ಯಕ್ರಮ ನಮ್ಮ ಕಳಶಗಳನ್ನ ವಾಹನಗಳನ್ನು ತಂದಿದ್ದಾರೆ. ರಾಜ್ಯದ ನಾನಾ ಭಾಗದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಈ ಪಕ್ಷದ ಈ ಒಂದು ಕಾರ್ಯಕ್ರಮಕ್ಕೆ ಈ ನಾಡಿನ ಆರೂವರೆ ಕೋಟಿ ಜನತೆ ಏನು ಆಶೀರ್ವಾದ ಮಾಡಿದ್ದೀರಿ. ಈ ನೂರ ನಲವತ್ತು ಕ್ಷೇತ್ರಗಳಿಗೆ ಬಂದಾಗ ಈ ಒಂದು ವೇದಿಕೆಯ ಮುಖಾಂತರ ನನ್ನ ರಕ್ಷಕರಾಗಿರ್ತಕ್ಕಂಥ ನನ್ನ ತಂದೆ ತಾಯಿಂದರು, ಈ ಯುವಕರೇನಿದ್ದೀರಿ, ನಿಮ್ಮಗಳ ಸನ್ನಿಧಾನದಲ್ಲಿ ಈ ನಾಡಿನ ಆರೂವರೆ ಕೋಟಿ ಜನತೆಗೆ ಈ ವೇದಿಕೆ ಮುಖಾಂತರ ನನ್ನ ಗೌರವಪೂರ್ವಕವಾದ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ನಿಮ್ಮ ಈ ಆಶೀರ್ವಾದ ಏನಿದೆ, ನಾನು ಪ್ರಾರಂಭಿಕವಾಗಿ ವೇದಿಕೆಗೆ ಬಂದಾಗ ಹೇಳಿದ್ದೇನೆ, ನನಗೆ ನನ್ನ ಜೀವನದ ಗುರಿ ಈ ಜಾತ್ಯತೀತ ಜನತಾದಳ ಇವತ್ತು ಈ ರಾಜ್ಯದಲ್ಲಿ ನಿಮ್ಮಗಳ ಆಶೀರ್ವಾದದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಇದ್ದೇವೆ. ನಾನು ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅಂತಲ್ಲ, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೇನೆ. ರಾಜ್ಯದ ಆರೂವರೆ ಕೋಟಿ ಜನತೆ ಆಶೀರ್ವಾದ ಮಾಡಿ ಜನತಾದಳಕ್ಕೆ ಸಂಪೂರ್ಣ ಅಧಿಕಾರ ಕೊಟ್ಟು ನೀನು ಮುಖ್ಯಮಂತ್ರಿ ಆಗು ಅಂತ ಹೇಳಿ ಅಧಿಕಾರ ಕೊಟ್ಟಿದ್ದಲ್ಲ ಇದು. ರಾಜಕೀಯದ ಕೆಲವು ಬೆಳವಣಿಗೆಯಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದೆ. ಹಲವಾರು ಸಮಸ್ಯೆಗಳು, ಹಲವಾರು ಒತ್ತಡಗಳು. ನನಗೆ ನನಗೆ ಯಾವ ಕಾರ್ಯಕ್ರಮಗಳನ್ನು ಕೊಡಬೇಕು, ಕೊಡ್ಲಿಕ್ಕೆ ಅಲ್ಲಿ ಸ್ವತಂತ್ರವಾದ ಅಧಿಕಾರ ಇಲ್ಲ. ಮೊನ್ನೆ ರೈತರ ಸಾಲ ಮನ್ನಾ ಮಾಡಬೇಕಾದ್ರು ಆ ನೋವು ಎಷ್ಟು ಪಟ್ಟಿದ್ದೇನೆ, ಹಣವನ್ನು ರೈತನಿಗೆ ಕೊಡಬೇಕಾದ್ರೆ ಅದು ನನಗೆ ಗೊತ್ತು.
ಮುಂದಿನ ಆರು ತಿಂಗಳು, ಎಂಟು ತಿಂಗಳು ಇವತ್ತು ನನ್ನ ಜೊತೆಯಲ್ಲಿ ಸಹಕಾರ ಕೊಡಿ. ನನಗೆ ನಂಬಿಕೆ ಇದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಮ್ಮ ಗುರಿ ಒಂದು, ಎರಡು, ಮೂರು ಅಂತಕ್ಕಂಥದ್ದೇನಿದೆ, ಆ ಗುರಿಯನ್ನು ಮುಟ್ಟೇ ಮುಟ್ತೀವಿ ಅಂತಕ್ಕಂಥ ವಿಶ್ವಾಸ ಏನಿದೆ, ಅದರ ಮುಖಾಂತರ ಈ ಎಲ್ಲಾ ಕಾರ್ಯಕ್ರಮಗಳನ್ನ ಈ ನಾಡಿನ ಜನತೆಗೆ ನಾನು ತಂದು ಕೊಡದೇ ಇದ್ರೆ, ಈ ನಾಡಿನ ಯಾವ ದಲಿತ ಸಮಾಜ ಇರಲಿ, ನಮ್ಮ ಕುರುಬ
ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. Welcome back. ನನ್ನನ್ನ ಪ್ರೀತಿಸ್ಲಿಲ್ಲ ಅಂತ ಯುವತಿಗೆ ಆಸಿಡ್ ಅನ್ನ ಹಾಕಿ ವಿಕೃತಿಯನ್ನ ಮೆರೆದಿದ್ದಂತ ಪಾಗಲ್ ಪ್ರೇಮಿ ಕೊನೆಗೂ ಬಲೆಗೆ ಬಿದ್ದಿದ್ದಾನೆ. ಸ್ವಾಮೀಜಿ ರೀತಿ ವೇಷವನ್ನ ಮರೆಸಿಕೊಂಡಿದ್ದವನನ್ನ ಪೊಲೀಸರು ಎಡೆಮುರಿ ಕಟ್ಟಿದ್ದು, ಪೊಲೀಸರ ರೋಚಕ ಆಪರೇಷನ್ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ.
ಇಲ್ಲಿ ಆಸಿಡ್ ಆರೋಪಿ, ಅಲ್ಲಿ ವೇಷಧಾರಿ ಸ್ವಾಮೀಜಿ. ಹದಿನಾರು ದಿನದ ಬಳಿಕ ತಮಿಳುನಾಡಿನಲ್ಲಿ ಸಿಕ್ಕಿಬಿದ್ದ ಆಸಿಡ್ ನಾಗ. ಆಸಿಡ್ ನಾಗ ಬೆಂಗಳೂರಿನ ಸುಂಕದಕಟ್ಟೆಯಲ್ಲಿ ಏಪ್ರಿಲ್ ಇಪ್ಪತ್ತೆಂಟರಂದು ಮುತ್ತೂಟ್ ಫೈನಾನ್ಸ್ ಉದ್ಯೋಗಿ ಮೇಲೆ ಆಸಿಡ್ ಎರಚಿ ಪರಾರಿಯಾಗಿದ್ದ ಆರೋಪಿ. ಇದಾಗಿ ಹದಿನಾರು ದಿನಗಳ ಕಾಲ ಈ ಆರೋಪಿಗೆ ಪೊಲೀಸರು ಹುಡುಕದ ಜಾಗವೇ ಇಲ್ಲ. ಆರೋಪಿ ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ರೂ ಹುಡುಕಿ ಎತ್ತಾಕೊಂಡ್ ಬರ್ತೀವಿ ಅಂತ ಗೃಹ ಸಚಿವ ಅರಗ ಜ್ಞಾನೇಂದ್ರ ಕೂಡ ಅಬ್ಬರಿಸಿದ್ರು. ಇದೀಗ ಮಹಿಳೆಯನ್ನ ಸಾವಿನ ದವಡೆಗೆ ನೂಕಿ ಎಸ್ಕೇಪ್ ಆಗಿದ್ದ ಆಸಿಡ್ ನಾಗ ತಮಿಳುನಾಡಿನಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಎಂಥದ್ದೇ ಆರೋಪಿ ಎಲ್ಲೇ ಅಡಗಿದ್ರೂ ಪೊಲೀಸರು ಮಾತ್ರ ಹುಡುಕದೆ ಬಿಡಲ್ಲ ಅಂತ ಸಾಬೀತುಪಡಿಸಿದ್ದಾರೆ. ತಿರುವಣ್ಣಾಮಲೈ ಆಶ್ರಮದಲ್ಲಿ ಸ್ವಾಮೀಜಿ ಆಗಿದ್ದ ನಾಗ ಮೆಡಿಟೇಷನ್ ವೇಳೆಯೇ ಖಾಕಿ ಕೈಗೆ ಸಿಕ್ಕ ಖತರ್ನಾಕ್. ಆರೋಪಿ ಆಸಿಡ್ ನಾಗನಿಗೆ ಪೊಲೀಸರು ನೆರೆ ರಾಜ್ಯಗಳಲ್ಲೂ ಹುಡುಕಾಡಿದ್ರು. ತಮಿಳುನಾಡಿನಲ್ಲೂ ಒಂದು ಟೀಮ್ ಹೋಗಿತ್ತು. ಅಲ್ಲಿನ ಪೊಲೀಸರಿಗೂ ಮಾಹಿತಿ ನೀಡಲಾಗಿತ್ತು. ಅದರಂತೆ ಆಸಿಡ್ ನಾಗನನ್ನ ಪೊಲೀಸರು ಸೆರೆ ಹಿಡಿದಿದ್ದೇ ರೋಚಕ. ಆಸಿಡ್ ಎರಚಿ ರಾಕ್ಷಸಿ ಕೆಲಸ ಮಾಡಿದ್ದ ನಾಗೇಶ್ ಮಾತ್ರ ಅಪ್ಪಟ ದೈವಭಕ್ತನಾಗಿದ್ದ. ಇದೊಂದೇ ಸುಳಿವು ಪೊಲೀಸರಿಗೆ ಸಾಕಾಗಿತ್ತು. ಪ್ರತಿ ಸೋಮವಾರ ಶುಕ್ರವಾರ ನಾಗೇಶ್ ದೇವಸ್ಥಾನಕ್ಕೆ ಹೋಗ್ತಿದ್ದ. ಈ ಮಾಹಿತಿ ಪಡೆದ ಪೊಲೀಸರು ತಮಿಳುನಾಡಿನ ಧಾರ್ಮಿಕ ಕೇಂದ್ರಗಳ ಮೇಲೆ ನಿಗಾ ಇಟ್ಟಿದ್ರು. ಅದರಂತೆ ತಿರುವಣ್ಣಾಮಲೈನ ಸೇಗಂ ರೋಡ್ ಬಳಿ ಇರುವ ರಮಣರ್ ಆಶ್ರಮದಲ್ಲಿ ನಾಗ ಇದ್ದ ಬಗ್ಗೆ ಮಾಹಿತಿ ಅಲ್ಲಿನ ಪೊಲೀಸರಿಗೆ ಸಿಕ್ಕಿತು.
ನಾಗ ಸ್ವಾಮೀಜಿಯಂತೆ ಕೇಸರಿ ವಸ್ತ್ರ ಧರಿಸಿ ರಮಣರ್ ಆಶ್ರಮದಲ್ಲಿ ಐದಾರು ದಿನದಿಂದ ತಂಗಿದ್ದಂತೆ. ಮಠದ ಕೆಲಸಗಳನ್ನ ಮಾಡಿಕೊಂಡು ಅಲ್ಲಿಗೆ ಬರೋ ಭಕ್ತರೊಂದಿಗೆ ಮಾತನಾಡುತ್ತಾ ಕಾಲ ಕಳೀತಿದ್ದಂತೆ. ಮಠದಲ್ಲಿ ನಿತ್ಯವೂ ಮೆಡಿಟೇಷನ್ ಕೂಡ ಮಾಡ್ತಿದ್ದಂತೆ. ಈ ವೇಳೆ ಪೊಲೀಸರು ಭಕ್ತರ ವೇಷದಲ್ಲಿ ಮಠಕ್ಕೆ ಬಂದು ಅವನ ಚಲನವಲನದ ಮೇಲೆ ನಿಗಾ ವಹಿಸಿದ್ರು. ಬೆಂಗಳೂರಿನ ಆಸಿಡ್ ಆರೋಪಿ ನಾಗೇಶ್ ಇವನೇ ಎಂದು ಕನ್ಫರ್ಮ್ ಮಾಡಿಕೊಂಡ ತಮಿಳುನಾಡು ಪೊಲೀಸರು ಇಂದು ಆಶ್ರಮದಲ್ಲಿ ಆತನ ಹೆಸರನ್ನ ಹಿಡಿದು ಕೂಗಿದ್ದಾರೆ. ಏ ನಾಗೇಶ, ಎಲ್ಲಿದ್ಯೋ ಅಂದ ಕೂಡಲೇ ಸ್ವಾಮೀಜಿ ವೇಷದಲ್ಲಿದ್ದ ನಾಗ ಹಿಂತಿರುಗಿ ನೋಡಿದ್ದಾನೆ. ಪೊಲೀಸರಿಗೂ ಅಷ್ಟೇ ಸಾಕಾಗಿತ್ತು. ಕೂಡ್ಲೇ ಹೋಗಿ ಕತ್ತು ಹಿಡಿದು ಲಾಕ್ ಮಾಡಿದ್ದಾರೆ.
ಈ ಕೇಸಲ್ಲಿ ನಮ್ಮ ಪೊಲೀಸವರು ಮೊದಲನೇ ದಿವಸ ಬಹಳ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಬೇರೆ ಬೇರೆ ತಂಡಗಳು ರಚಿಸಿ ನಮಗೆ ಬಂದಿರೋ ಎಲ್ಲ ಸುಳುವು ಮೇಲೆ ಅಪರಾಧಿನೂ ಪತ್ತೆ ಮಾಡೋದು ಕೆಲಸ ನಡೀತಾ ಇದೆ. ನಮಗೆ ಈಗ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಅಪರಾಧಿ ಬಗ್ಗೆ ಒಂದು ಖಚಿತವಾದ ಮಾಹಿತಿ ನಮಗೆ ಬಂದಿದೆ. ನಮ್ಮ ಅಧಿಕಾರಿಯವರು ಅದರ ಮೇಲೆ ಕಾರ್ಯಾಚರಣೆ ಈಗ ಮಾಡ್ತಾ ಇದ್ದಾರೆ. ಬಹುಶಃ ಬೇಗನೆ ನಮಗೆ ಈ ಬಗ್ಗೆ ಯಶಸ್ಸು ಆಗ್ಬೋದು ಅಂತ ನಾನು ಭಾವಿಸಿದ್ದೀನಿ.
ಸ್ಥಳೀಯ ಪೊಲೀಸ್ ಇನ್ಫಾರ್ಮರ್ಗಳ ಸಹಾಯದಿಂದ ಕಡೆಗೂ ನಾಗ ಸಿಕ್ಕಿಬಿದ್ದಿದ್ದಾನೆ. ತಮಿಳುನಾಡಿನಿಂದ ಬೆಂಗಳೂರಿಗೆ ಆತನನ್ನ ಕರೆತರ್ತಿದ್ದು ಕೋರ್ಟ್ಗೆ ಹಾಜರುಪಡಿಸಿ ಮುಂದಿನ ಕಾನೂನು ಪ್ರಕ್ರಿಯೆ ಕೈಗೊಳ್ಳಲಿದ್ದಾರೆ. ಈ ನಡುವೆ ಹದಿನಾರು ದಿನದಿಂದ ಭಗ್ನ ಪ್ರೇಮಿಯ ನೀಚ ಕೃತ್ಯಕ್ಕೆ ತುತ್ತಾಗಿದ್ದ ಯುವತಿ ಚೇತರಿಸಿಕೊಳ್ತಿದ್ದಾಳೆ. ಐಸಿಯುನಿಂದ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಿದ್ದು ಚಿಕಿತ್ಸೆ ಮುಂದುವರೆದಿದೆ. ಸದ್ಯ ಆರೋಪಿ ಬಂಧನದಿಂದ ಆಸಿಡ್ ಸಂತ್ರಸ್ತೆ ಕುಟುಂಬ ನಿಟ್ಟುಸಿರು ಬಿಟ್ಟಿದ್ದು, ನಾಗನಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿದ್ದಾರೆ. Crime bureau, news eighteen Kannada, Bengaluru.
ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.